ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಎಡವಟ್ಟುಗಳು. ತಾನು ಮಾಡಿದ ಎಡವಟ್ಟುಗಳಿಂದಲೇ darshanಗೆ ಜೈಲು ಶಿಕ್ಷೆ. darshan ಇಂದಿನ ಸ್ಥಿತಿಗೆ ಅವರ ಎಡವಟ್ಟುಗಳೇ ಕಾರಣ. darshan ಎಡವಟ್ಟುಗಳ ಲಿಸ್ಟ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. 6 ಅಡಿ ಕಟೌಟ್ಗೆ ಸ್ವಂತ ಬುದ್ಧಿ ಅನ್ನೋದೇ ಇರಲಿಲ್ವಂತೆ. ನಟ ಸ್ವಯಂಕೃತ ಅಪರಾಧಗಳಿಂದ ಜೀವನವನ್ನೇ ಹಾಳು ಮಾಡಿಕೊಂಡ್ರ ಹೇಗೆ? ಮಾಡಬಾರದವರ ಸಹವಾಸ, ಕೇಳಬಾರದವರ ಸಲಹೆಯೇ ಮುಳುವು. ಮುಂಗೋಪ, ಹಿತ್ತಾಳೆ ಕಿವಿಗೆ ಬೆಲೆ ತೆತ್ತ darshan ತೂಗುದೀಪ್. ಅಷ್ಟಕ್ಕೂ ಸ್ವಾಮಿ ಪವಿತ್ರಗೌಡ ಕೇಸಲ್ಲಿ darshan ಮಾಡಿದ್ದ ಎಡವಟ್ಟುಗಳೇನು? darshan ಎಡವಟ್ಟು 1, ಪವಿತ್ರಗೌಡಗೆ ಕೆಟ್ಟ ಮೆಸೇಜ್ ಬಂದಾಕ್ಷಣ ಪೊಲೀಸರಿಗೆ ದೂರು ನೀಡಲಿಲ್ಲ. darshan ಎಡವಟ್ಟು 2, ಪವಿತ್ರಗೌಡ ಹಠ ಮಾಡಿದಾಗ ಪವಿತ್ರಾಗೆ ಬುದ್ಧಿ ಹೇಳಲಿಲ್ಲ. darshan ಎಡವಟ್ಟು 3, ಸ್ವಾಮಿ ಕೇಸಲ್ಲಿ ಪವಿತ್ರಗೌಡನ ಕಂಟ್ರೋಲಲ್ಲಿ ಇಟ್ಕೊಂಡಿರಲಿಲ್ಲ. darshan ಎಡವಟ್ಟು 4, ಎಲ್ಲವೂ ಪವಿತ್ರಗೌಡ ಹೇಳಿದಂತೆ ಆಗಿದ್ದು ಬಹುದೊಡ್ಡ ಎಡವಟ್ಟು. darshan ಎಡವಟ್ಟು 5, ಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸಿದ್ದೇ ಎಡವಟ್ಟು. darshan ಎಡವಟ್ಟು 6, ರೇಣುಕಾಸ್ವಾಮಿಗೆ ಬುದ್ಧಿ ಮಾತು ಹೇಳಿ ಕಳಿಸಬೇಕಿತ್ತು, ಆದರೆ ಆಗಿದ್ದೇ ಬೇರೆ. darshan ಎಡವಟ್ಟು 7, ಸ್ವಾಮಿಗೆ ಹೊಡೆದ ಬಳಿಕ ಸ್ವತಃ darshan ವಾಪಸ್ ಕಳಿಸಬೇಕಿತ್ತು. darshan ಎಡವಟ್ಟು 8, ದುಡ್ಡಿನ ಎಡವಟ್ಟು, ಮಹಾ ಮುಂಗೋಪದಿಂದ darshanಗೆ ಜೈಲೂಟ. darshan ಎಡವಟ್ಟು 9, ಸ್ವಾಮಿ ಕೊಲೆ ವಿಚಾರ ತಿಳಿದ ಮೇಲೆ ಪೊಲೀಸರಿಗೆ ತಿಳಿಸಬೇಕಿತ್ತು. darshan ಎಡವಟ್ಟು 10, ಕೊಲೆ ಕೇಸ್ ಮುಚ್ಚಿ ಹಾಕಲು ಪ್ರಯತ್ನ ಮಾಡಿದ್ದೇ ದೊಡ್ಡ ಎಡವಟ್ಟು.